ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಅಂತ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತಿನ ಬ್ಲಾಗ್ನಾಗ ಏನು ಮಾಡತ್ತೀನಪ್ಪ ಅಂದ್ರೆ, ಈಗ ಊಟಕ್ಕೆ ರೆಡಿ ಮಾಡತ್ತೀನಿ ರೀ. ಏನು ಮಾಡತ್ತೀನಿ ಅಂತ ಹೇಳಿದ್ರೆ, ಬದ್ನೆಕಾಯಿ ಎಣಗಾಯಿ ಪಲ್ಯ ಮಾಡತ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಇದು. ಬರ್ರಿ ಯಾವ ನೋಡ್ರಿ, ಈಗ ಬದ್ನೆಕಾಯಿನ ಕಟ್ ಮಾಡಮ್ರಿ. ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಒಳಗೆ ಹಂಗೆ ಹುಳ ಇರ್ತಾವ್ರಿ, ನೋಡ್ಕೋಬೇಕ್ರಿ. ಈ ರೀತಿ ಕಟ್ ಮಾಡಿ ಸೈಡ್ ಇಟ್ಕೊಳಮ್ರಿ. ಈಗ ಅಷ್ಟನ್ನು ಇದೇ ರೀತಿ ಕಟ್ ಮಾಡಿ ಇಟ್ಕೋತೀನಿ ರೀ. ಇಲ್ಲಿ ಹಾಗೆ ಅನ್ನಕ್ಕೆ ಅನ್ನ ಮಾಡೀನಿ. ಈಗ ಪಲ್ಯ ಮಾಡಿ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ಬೇಕಲ್ಲಗತ್ತೀನಿ ರೀ. ಇದು ಜೋಳದ ರೊಟ್ಟಿ ಕೂಡ ಚಂದ ಆಗ್ತದ್ರಿ, ಚಪಾತಿ ಕೂಡ ಚಂದ ಆಗ್ತದ್ರಿ. ಎಣ್ಗಾಯಿ ಪಲ್ಯ ಅಂದ್ರೆ ನಮಗಂತೂ ಭಾಳ ಇಷ್ಟ ರೀ. ನಿಮಗೆ ಇಷ್ಟ ಐತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರು ಎಲ್ಲರಿಗೂ thank you so much ಅಂತ ಹೇಳ್ತೀನಿ ರೀ. ಈ ವಿಡಿಯೋ ನೋಡ್ತಿರೋರಿಗೂ thank you so much. ಹಾಗೆ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ ನಿಮ್ಗೆ. ಈಗ ಇಷ್ಟು ಕಟ್ ಮಾಡಿಕೊಂಡು ಇದಕ್ಕೆ ಈರುಳ್ಳಿ ಬೇಕಲ್ರಿ ಪ ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊತೀನಿ ರೀ. ಹಾಗೆ ಫಸ್ಟು ಇದನ್ನು ಮಸಾಲೆ ಇದು ಮಾಡಿ ರೆಡಿ ಮಾಡ್ಕೊಳಮ್ರಿ. ಅದನ್ನು ರೆಡಿ ಮಾಡ್ಕೊಂಡು ಈರುಳ್ಳಿ ಕಟ್ ಮಾಡ್ತೀನಿ ರೀ. ಈಗ ನೋಡ್ರಿ, ಇಲ್ಲಿ ಮಸಾಲೆ ರೆಡಿ ಮಾಡಿ ಇಟ್ಟಿನಿ ರೀ ನಾ ಆಲ್ರೆಡಿ. ನೋಡ್ರಿ, ಈ ರೀತಿ ಅದ ನೋಡ್ರಿ ಮಸಾಲೆ. ಇದು ಏನೇನು ಹಾಕೀನಿ ಅಂತ ಹೇಳ್ತೀನಿ ನೋಡ್ರಿ. ಇದಕ್ಕೆ ಫಸ್ಟು ಒಂದು ಟೊಮೆಟೊ ಹಾಕೊಂಡೇನ್ರಿ. ಆಮ್ಯಾಗ ಖಾರ, ಉಪ್ಪು, ಅರಿಶಿಣ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡೇನ್ರಿ.
ಹಾಗೆ ಸ್ವಲ್ಪ ಕಡಲೆ ಬೀಜದ ಪುಡಿ ಕೂಡ ಹಾಕಿ ನೋಡ್ರಿ, ಇದ್ರೊಳಗೆ ಹಾಕ್ಕೊಂಡು ರುಬ್ಬಿನ್ರಿ.
ಇದನ್ನು ಇಷ್ಟು ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡೇನ್ರಿ ಇದನ್ನು. ಈಗ ಇದನ್ನು ಮಾಡೋ ರೀತಿ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ, ಫಸ್ಟ್ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೋತೀನಿ ರೀ. ಕಡಾಯಿ ಇಟ್ಕೊಂಡಿನಿ ರೀ. ಈಗ ಕಡಾಯಿಗೆ ಎಣ್ಣೆ ಹಾಕೋತೀನಿ ನೋಡ್ರಿ. ಇಷ್ಟು ಎಣ್ಣೆ ಸಾಕು ರೀ. ಈಗ ಎಣ್ಣೆ ಬಿಸಿ ಅಲ್ರಿ, ಎಣ್ಣೆ ಬಿಸಿ ಆದ್ಮ್ಯಾಗ ಮುಂದಿನ ಕೆಲಸ ಮಾಡಮ್ರಿ. ಈಗ ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಈ ಬದನೆಕಾಯಿಗಳನ್ನ ಇದ್ರೊಳಗೆ ಹಾಕಮ್ರಿ. ಈ ಬದನೆಕಾಯಿಗಳನ್ನ ಈ ಎಣ್ಣೆಗ ಚೆಂದಾಗಿ ಫ್ರೈ ಮಾಡ್ಬೇಕ್ರಿ. ಈಗ ಡೀಪ್ ಫ್ರೈ ಮಾಡ್ಬೇಕ್ರಿ ಇದನ್ನು.
ನೋಡ್ರಿ, ಈಗ ಇದು ಫ್ರೈ ಆಗೈತ್ರಿ. ಈಗ ಇದನ್ನ ತೆಗ್ಯಮ್ರಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳಮ್ರಿ. ಈಗ ನೋಡಿ, ಒಗ್ಗರಣೆಗೆ ಅಂತೇಳಿ ಎಣ್ಣೆ ಹಾಕೊಂಡಿನಿ, ಅದೇ ಕಡೆದಾಗೆ ಇಟ್ಕೊಂಡಿನಿ ರೀ ಎಣ್ಣೆ. ಈಗ ಎಣ್ಣೆ ಕೈ ಬಿಸಿ ಆಗ್ರಿ. ಎಣ್ಣೆ ಬಿಸಿ ಆಯ್ತಂದ್ರೆ ಒಗ್ಗರಣೆ ಹಾಕಮ್ರಿ. ಈಗ ಈಗ ನೋಡ್ರಿ, ಎಣ್ಣೆ ಬಿಸಿ ಆಗ್ಯದ. ಇದಕ್ಕೆ ಕೊತ್ತಂಬರಿ ಹಾಕ್ಲಿಕತ್ತೀನಿ ನೋಡ್ರಿ ಸ್ವಲ್ಪ. ಆಮ್ಯಾಗ ಈರುಳ್ಳಿ ಹಾಕ್ತೀನಿ ನೋಡ್ರಿ. ಈರುಳ್ಳಿ ಎಣ್ಣೆಗ ಚೆಂದಾಗಿ ಫ್ರೈ ಅಲ್ರಿ. ಯಾವಾಗಲೂ ಎಣ್ಗಾಯಿ ಪಲ್ಯ ಅಂದ್ರೆ ನಾವು ಬದ್ನೆಕಾಯಿಗೆ ಮಸಾಲೆ ತುಂಬಿಬಿಟ್ಟು ಮಾಡ್ತೀವಿ ರೀ. ಈ ರೀತಿನೂ ಮಸ್ತ್ ಆಗ್ತದೆ ರೀ. ಈ ರೀತಿನೂ ಒಂದ್ಸಲ ಟ್ರೈ ಮಾಡಿ ನೋಡ್ರಿ ನೀವು. ಈಗ ಚೆಂದಾಗಿ ಫ್ರೈ ಆಗಲ್ರಿ. ಫ್ರೈ ಆದ್ಮ್ಯಾಗ ಈ ಮಸಾಲೆ ಏನು ರುಬ್ಬಿಟ್ಕೊಂಡಿವಲ್ರಿ, ಈ ಮಸಾಲೆನ ಇದಕ್ಕೆ ಹಾಕೊಳಮ್ರಿ. ಈಗ ಈರುಳ್ಳಿ ಫ್ರೈ ಆಗೈತ್ರಿ, ಮಸಾಲೆ ಹಾಕ್ತೀನಿ ನೋಡ್ರಿ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ಹಾಕ್ತೀನಿ ರೀ ಅದಕ್ಕೆ. ಈಗ ಈ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಚೆಂದಾಗಿ ಇದ್ರೊಳಗೆ ಫ್ರೈ ಮಾಡಮ್ರಿ. ಅದು ಚೆಂದಾಗಿ ಫ್ರೈ ಅಲ್ರಿ. ಈಗ ಮಿಕ್ಸಿ ಜಾರ್ ತೊಳ್ಕೊಂಡು ನೀರು ಹಾಕೋತೀನಿ ರೀ ಇದಕ್ಕೆ. ಮಸಾಲೆ ಒಂದು ಕುದಿ ಬರ್ಬೇಕ್ರಿ. ಒಂದು ಕುದಿ ಬತ್ತಂದ್ರೆ ಮಸಾಲೆ ಹಸಿ ವಾಸನೆ ಎಲ್ಲ ಹೋಗಿ ಪರ್ಫೆಕ್ಟಾಗಿ ಮಸಾಲೆ ಎಣ್ಣೆಗ ಫ್ರೈ ಆಗ್ಯಾವ ತರ್ತಾ ಇರ್ತದ್ರಿ. ಅದಕ್ಕೆ ಮಸಾಲೆ ಕುದಿಲ್ರಿ. ಅಲ್ಲಿದ್ರು ಈಗ ಇದು ಕುದಿಲ್ರಿ. ಇದು ಕುದಿದ ಮ್ಯಾಗ ಒಂದು ಕುದಿ ಬಂತಂದ್ರೆ ಇದಕ್ಕೆ ಬದ್ನಿಕಾಯಿ ಹಾಕೊಳಮ್ರಿ. ಈಗ ನೋಡ್ರಿ, ಇದು ಕುದಿಲಿಕತ್ತದ ನೋಡ್ರಿ. ನೋಡ್ಬೋದ್ರಿ ಎಷ್ಟು ಚಂದ ಕುದಿಲಿಕತ್ತದ ಹೇಳಿ. ಈಗ ಇದಕ್ಕೆ ಬದ್ನಿಕಾಯಿ ಹಾಕೊಳಮ್ರಿ. ಈಗ ಫ್ರೈ ಮಾಡಿದ್ರಂತ ಬದ್ನಿಕಾಯಿ ಹಾಕ್ತೀನಿ ನೋಡ್ರಿ. ಈಗ ಕುದಿಲ್ರಿ ಇದು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ನೋಡ್ರಿ. ಹಾಂ ನೋಡ್ರಿ, ಈಗ ಪಲ್ಯ ರೆಡಿ ಆಗೈತ್ರಿ. ಕುದ್ದವ್ ನೋಡ್ರಿ, ಪಲ್ಯ ಮುಗೀತ್ರಿ ಇಷ್ಟೇ ರೀ. ಈಗ ಆಫ್ ಮಾಡಿಬಿಡ್ತೇನೆ ರೀ. ಈ ರೀತಿ ಅಳವು ಮಾಡ್ಕೊಂಡೆ ಅಂದ್ರೆ ಅನ್ನದಾಗೂ ನಡೀತದೆ ರೀ, ರೊಟ್ಟಿ ಪಲ್ಯದಾಗೂ ರೊಟ್ಟಿಗೂ ನಡೀತದೆ ರೀ. ಸಾಂಬಾರು ಮಾಡೋ ಅವಶ್ಯಕತೆನೇ ಇರಲ್ಲ ರೀ. ಪಲ್ಯ ಮುಗೀತ್ರಿ. ಈಗ ನೋಡ್ರಿ, ಈಗ ಚಪಾತಿ ಮಾಡತ್ತೀನಿ ರೀ. ನಾನು ಜೋಳದ ರೊಟ್ಟಿ ಮಾಡ್ಬೇಕು ಅನ್ಕೊಂಡಿದ್ದೆ ರೀ, ಆದ್ರೆ ಅವರು ಚಪಾತಿ ಮಾಡಲಾಗತ್ತೇವೆ ರೀ. ಹಾಗಾಗಿ ಚಪಾತಿ ಮಾಡ್ತೀನಿ ರೀ. ಹಿಟ್ಟನ್ನ ನಾದ್ಕೊಂಡೀನಿ ರೀ. ಇಲ್ಲಿ ತಂದೀನಿ ರೀ. ಎಲ್ಲ ಒಲಿ ಮ್ಯಾಗ ಮಾಡ್ತೀನಿ ಅಲ್ರಿ ಚಪಾತಿ. ಹಿಟ್ಟನ್ನು ನಾದ್ಕೊಂಬಂದೇನಿ ರೀ. ಇಲ್ಲಿ ಒಲಿನೂ ಹಚ್ಚೀನಿ ರೀ. ನೋಡಿರಿ, ಒಲಿನೂ ಉರ್ಲಿಗತ್ತದ ರೀ. ಹಂಚು ಕಾಯ್ಲತ್ತೆ ಇಟ್ಟೇನಿ ರೀ. ಈಗ ಹಂಚು ಕಾಯ್ದ ಚಪಾತಿ ಮಾಡ್ತೀನಿ ರೀ. ಚಪಾತಿ ಮಾಡಿಬಿಟ್ಟು ಸಿಗ್ತೀನಿ ರೀ ನಿಮಗೆ. ನೋಡಿರಿ ಫ್ರೆಂಡ್ಸ್, ಈಗ ಊಟ ಮಾಡಕತ್ತೀನಿ ರೀ. ಎಲ್ಲರೂ ಊಟ ಮಾಡಂಬರ್ರಿ. ಬಿಸಿ ಬಿಸಿ ಚಪಾತಿ ಹಾಗೆ ಎಣ್ಣೆಗಾಯಿ ಬದನೆಕಾಯಿ ಪಲ್ಯ, ಸೂಪರ್ ಕಾಂಬಿನೇಷನ್ ಅದ ನೋಡ್ರಿ. ಯಾರಿಗೆಲ್ಲ ಎಣ್ಗಾಯಿ ಪಲ್ಯ ಅಂದರೆ ಭಾಳ ಇಷ್ಟ ರೀ, ಕಮೆಂಟ್ ಮಾಡಿ ತಿಳಿಸ್ರಿ. ಮೃದುವಾದ ಚಪಾತಿ ಜೋಡಿ ಎಣ್ಗಾಯಿ ಪಲ್ಯ ತಿಂತಿದ್ರೆ ಮಸ್ತಾಗಿರ್ತದೆ ರೀ. ನೋಡ್ರಿ ಎಷ್ಟು ಮಸ್ತ್ ಅದ. ಬರ್ರಿ ಈಗ ಎಲ್ಲರೂ ಊಟ ಮಾಡಮ್ರಿ. ಮಸ್ತನಾಗಿ ರೆಡಿ ಆಗಿರೋಂಥ ಎಣ್ಗಾಯಿ ಪಲ್ಯ, ಬಿಸಿ ಬಿಸಿ ಚಪಾತಿ ಊಟ ಮಾಡಮ್ರಿ. ಎಲ್ಲರೂ ಊಟ ಮಾಡಮ್ ಬರ್ರಿ. ನೋಡ್ರಿ, ಇಷ್ಟ ಆಗ್ಯದ ನಾ ಅನ್ಕೋತೀನಿ ರೀ. ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತದ ರೀ. ಸೂಪರ್ ಆಗ್ಯದ ನೋಡ್ರಿ. ಮಸ್ತ್ ಮಸ್ತ್ ಊಟ ಮಾಡಿ ಸಿಗ್ತೀನಿ ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಎಲ್ಲ ಕೆಲಸ ಮುಗೀತ್ರಿ. ಬಟ್ಟೆ ಒಗೆದು ಹಾಕೀನಿ ರೀ. ಎಲ್ಲ ಕೆಲಸ ಮುಗ್ದದ್ರಿ. ಊಟ ಒಂದು ಮಾಡ್ಬೇಕ್ರಿ. ಈಗ ಎಲ್ಲ ಅಡುಗೆ ಆಗೈತ್ರಿ, ಕೆಲಸ ಆಗೈತಿ, ಎಲ್ಲ ಆಗೈತಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ friends. Thank you so much. Bye bye.